ರೈತ ಸಂಪರ್ಕ ಕೇಂದ್ರ ಮತ್ತು ಕೃಷಿ ಇಲಾಖೆ ವತಿಯಿಂದ ವಿಶ್ವ ಮಣ್ಣು ದಿನಾಚರಣೆ ಕಾರ್ಯಕ್ರಮ. ಯಲಹಂಕದಲ್ಲಿ ರೈತ ಸಂಪರ್ಕ ಕೇಂದ್ರ ಹೆಸರುಘಟ್ಟ ಮತ್ತು ಸಹಾಯಕ ಕೃಷಿ ಇಲಾಖೆ ವತಿಯಿಂದ ವಿಶ್ವ ಮಣ್ಣು ದಿನಾಚರಣೆ ಕಾರ್ಯಕ್ರಮವನ್ನು ರೈತ ಸಂಪರ್ಕ ಕೇಂದ್ರ ಹೆಸರುಘಟ್ಟದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಕಾರ್ಯಕ್ರಮದಲ್ಲಿ ಮಣ್ಣು ವಿಜ್ಞಾನಿಗಳಾದ ಡಾಕ್ಟರ್ ಚೇತನ್ ಅವರು ಮಣ್ಣು ಆರೋಗ್ಯ ಮಹತ್ವದ ಬಗ್ಗೆ ವಿವರಣೆಯನ್ನ ನೀಡಿದ್ದಾರೆ. ಅದೇ ರೀತಿ ಯಾಕೋ ಸ್ಪೋರ್ಟ್ಸ್ ವಿಜ್ಞಾನಿಗಳಾದ ಡಾಕ್ಟರ್ ಅಮರೇಶ್ ಜೈವಿಕ ಗೊಬ್ಬರಗಳ ಬಗ್ಗೆ ಮಾಹಿತಿ ನೀಡಿದರೆ, ಕೃಷಿ ಇಲಾಖೆ ಅಧಿಕಾರಿಗಳಾದ ಕಿರಣ್ ಬಿಬಿ ಅವರು ಕೃಷಿ ಇಲಾಖೆ ಯೋಜನೆಗಳ ಬಗ್ಗೆ ಮಾಹಿತಿಯನ್ನ ನೀಡಿದ್ದಾರೆ. ಇದೇ ವೇಳೆ ಕೃಷಿ ಇಲಾಖೆ ಅಧಿಕಾರಿಗಳು ಮಣ್ಣು ಪರೀಕ್ಷಾ ಕಾರ್ಡ್ಗಳನ್ನು ವಿತರಣೆ ಮಾಡಿದ್ದಾರೆ. ನಂತರ ಬಿಟಿಎಂ ಆತ್ಮ ಯೋಜನಾಧಿಕಾರಿ ಯಲಹಂಕ ಅರುಣಾರವರು ವಂದನಾರ್ಪಣೆ ಮೂಲಕ ಮುಕ್ತಾಯಗೊಳಿಸಿದ್ದಾರೆ. ಕಾರ್ಯಕ್ರಮದಲ್ಲಿ ಪ್ರಗತಿಪರ ರೈತರಾದ ಎಸ್ಕೆ ಮಲ್ಲಿಕಾರ್ಜುನ್, ಕೋಲವರಾಯನಹಳ್ಳಿ ಪಾರ್ವತಮ್ಮ, ಶಾನಭೋಗನಹಳ್ಳಿ ನಂಜುಂಡಪ್ಪ, ಸಾದೇನಹಳ್ಳಿ ಶಂಕರಪ್ಪ ಹಾಗೂ ನೂರಾರು ರೈತರು ಭಾಗವಹಿಸಿ ಕಾರ್ಯಕ್ರಮದ ಉಪಯೋಗವನ್ನು ಪಡೆದುಕೊಂಡಿದ್ದಾರೆ. Bureau report Hanumantharaju, NKS TV4, Yelahanka.
ಮೊದಲಿಗೆ ನಮಗೆ ಪ್ರಮುಖವಾಗಿ ಬೇಡಿಕೆ ಇರುವಂಥದ್ದು ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ ಅಂತ. ಹನಿ ನೀರಾವರಿ. ಹನಿ ನೀರಾವರಿನಲ್ಲಿ ನಾವು ಈ ಸರಿಯಿಂದ 90% ಸಬ್ಸಿಡಿ ಇದೆ ನಮ್ಮಲ್ಲಿ. 90% ಸಬ್ಸಿಡಿ ಇದೆ. ಮಾವು, ಬಾಳೆ, ಸೀಬೆ, ಸಪೋಟ, ಹಲಸು, ನೀವೇನು ಬೆಳೆ ಬೆಳಿತೀರಾ, ತರಕಾರಿ, ಇವನ್ನು ಹೂ ಬೆಳೆ, ಇವಕ್ಕೆಲ್ಲ ನಾವು 90% ಸಬ್ಸಿಡಿ ಕೊಡ್ತಾ ಇದ್ದೀವಿ. ಮೊದಲಿಗೆ ನೀವು ನಮ್ಮಲ್ಲಿ ತೋಟಗಾರಿಕೆ ಇಲಾಖೆಯಲ್ಲಿ ನೋಂದಣಿ ಮಾಡ್ಕೊಬೇಕು 90% ಸಬ್ಸಿಡಿಯಲ್ಲಿ. ಅದಲ್ದಿರ ನೀವು ನೆಕ್ಸ್ಟು ಇವಾಗ ದಾಳಿಂಬೆ ಬೆಳೀತಾ ಇದ್ದಾರೆ, ಯಾರೋ ರೈತರು ಹೇಳಿದ್ರು ದಾಳಿಂಬೆ ಮತ್ತು ಬಾಳೆ, ಇವಕ್ಕೆಲ್ಲ ನಾವು ಬೂಮರು ಮತ್ತು ಬ್ಲೋಯರ್ ಅಂತ ಅಂದ್ಬಿಟ್ಟು ಮಿಷಿನನ್ನು ಕೊಡ್ತೀವಿ ಸಾಮಲ್ಲಿ. ಅದು 41,000 ಸಬ್ಸಿಡಿ ಇದೆ. ಅದಾದಮೇಲೆ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಇದು ಅಷ್ಟೇ, ಮಾವು ಬಾಳೆ ಹೊಸ್ದಾಗಿ ನೀವು ಗುಂಡಿ ಹೊಡೆದು ಹಾಕೋದಕ್ಕೆ ಇದಕ್ಕೂ ಕೂಡ ಸಬ್ಸಿಡಿ ಇದೆ. ಮೊದಲಿಗೆ ನೀವು ಅರ್ಜಿ ಕೊಟ್ಟು ನಾವು ತಾಲೂಕ್ ಪಂಚಾಯತಿಯಿಂದ ಅಪ್ರೂವಲ್ ತಗೊಬೇಕಾಗತ್ತೆ. ಅದಾದಮೇಲೆ ನಾವು ನಿಮಗೆ ಸಬ್ಸಿಡಿ ಕೊಡ್ತೀವಿ. ನಾವೇ ಹೇಳ್ತೀವಿ ಯಾವ ಥರ ನೀವು ಖಾಲಿ.
SCP TSPಗೆ 3 ಲಕ್ಷ ಸಬ್ಸಿಡಿ ಇದೆ. ಆದರೆ 2018ರಿಂದ ನಮ್ಮಲ್ಲಿ 30 ಅರ್ಜಿ ಇರೋದ್ರಿಂದ ನಾವು ಫಸ್ಟ್ ಆದ್ಯತೆಯನ್ನು ನಾವು ಫಸ್ಟ್ ಅವರಿಗೆ ಕೊಟ್ಬಿಟ್ಟು ಉಳಿದಿದ್ದು ಗ್ರಾಂಟ್ಸ್ ಬಂದಾಗ ನಾವು ಉಳಿದಿದ್ದು ಈ ವರ್ಷ ಏನಾರ SCP TSP ಹಾಕಿದ್ರೆ ಅವ್ರಿಗೆ ಕೊಡ್ತೀವಿ. ಅದೇ ರೀತಿ ನಮ್ಮ ಸಾಯಿಲ್ ಸೈಂಟಿಸ್ಟು ಹಾಗೂ ನಮ್ಮ ಡಾಕ್ಟರ್ ಅಮರೇಶ್ ಹೇಳ್ದಂಗೆ ನಮ್ಮಲ್ಲಿ ಲಘು ಪೋಷಕಾಂಶಗಳು ಆಮೇಲೆ ಬೋರಾಕ್ಸ್ ಈಗ 50% ಸಬ್ಸಿಡಿಯಲ್ಲಿ ಲಭ್ಯ ಇದೆ. ನಮ್ಮಲ್ಲಿ ಇದು ಮೈಕ್ರೋನ್ಯೂಟ್ರಿಯೆಂಟ್ ಮಿಕ್ಸರ್ ಅಂತ ಇದೆ. ಇದು 27 ರೂಪಾಯಿ 1 kg. ಇದು ಎಲ್ಲ ಬೆಳೆಗಳಿಗೂ ಸಹ ಉಪಯೋಗ ಆಗುತ್ತೆ. ತರಕಾರಿಗಾಗಲಿ ಅಥವಾ ತೋಟಗಾರಿಕಾ ಬೆಳೆಗಾಗಲಿ ನಮ್ಮ ಕೃಷಿ ಬೆಳೆಗಳಿಗಾಗಲಿ ಲಭ್ಯ ಇದೆ ನಮ್ಮಲ್ಲಿ. ಅದನ್ನು ನಾವು ಉಪಯೋಗ ಮಾಡ್ಕೋಬೇಕು ಅಂತ ನಿಮ್ಮಲ್ಲಿ ನಾನು ಕೋರ್ಕೊಳ್ತಿದ್ದೀನಿ. ಅದೇ ರೀತಿ ನಮ್ಮಲ್ಲಿ ಬೋರಾಕ್ಸ್ ಸಹ 50% ಸಬ್ಸಿಡಿಯಲ್ಲಿ ಕೊಡ್ತಾ ಇದ್ದೀವಿ. 2 kg borax 64 ರೂಪಾಯಲ್ಲಿ ಕೊಡ್ತಾ ಇದ್ದೀವಿ. ಅದು ಸಹ ನಿಮಗೆ ಎಲ್ಲ ಬೆಳೆಗಳಿಗೂ ಸಹ ಉಪಯೋಗ ಆಗುತ್ತೆ. ಯಾಕಂದರೆ ಮಣ್ಣು ಈಗ ಇವ್ರು ಹೇಳ್ದಂಗೆ ಸಾಯಿಲ್ ಹೆಲ್ತ್ ಮೇಂಟೈನ್ ಮಾಡ್ಬೇಕಂದ್ರೆ ಬರೀ ಪ್ರಧಾನ ಪೋಷಕಾಂಶಗಳು ಅಲ್ಲ, ಲಘು ಪೋಷಕಾಂಶಗಳು ಸಹ ಮುಖ್ಯ. ಈಗ ಪ್ರಧಾನ ಪೋಷಕಾಂಶಗಳು ಅಂದರೆ ಈಗ NPK, urea, DAP, potash ಅವೆಲ್ಲ ನೀವು ಕೊಟ್ಟೆ ಕೊಡ್ತೀರಾ. ಅದೇ ರೀತಿ ಲಘು ಪೋಷಕಾಂಶಗಳು ಸಹ ನೀವು ಮೇಂಟೈನ್ ಮಾಡಬೇಕಾಗತ್ತೆ. ಜಿಂಕ್ ಆಗಲಿ, ಬೋರಾನ್ ಆಗಲಿ, ಐರನ್ ಆಗಲಿ, ಪ್ರತಿಯೊಂದು ಅದು ಉಪ್ಪಿನಕಾಯಿ ಥರ ನಾವು ಕೊಡಬೇಕು. ಕಡಿಮೆ ಪ್ರಮಾಣ ಆದರೂ ಸಹ ಅದನ್ನು ನಾವು ಮಣ್ಣಿನಲ್ಲಿ ಕೊಟ್ಟು ಬ್ಯಾಲೆನ್ಸ್ ಮಾಡಬೇಕು. ಅದರಿಂದ ಸರ್ಕಾರದ ವತಿಯಿಂದ ನಾವು 50% ಸಬ್ಸಿಡಿಯಲ್ಲಿ ನಾವು ಇಲ್ಲಿ ನಾವು ಅವನ್ನ ಕೊಡ್ತಾ ಇದ್ದೀವಿ. ಅದನ್ನು ಸಹ ಬಳಕೆ ಮಾಡ್ಕೋಬೇಕು ಅಂತ ಕೊಡ್ತೀವಿ. ಅದೇ ರೀತಿ ನಮ್ಮಲ್ಲಿ ಔಷಧಿಗಳು ಸಹ ಈಗ ಲಭ್ಯ ಇದ್ದು 50% ಸಬ್ಸಿಡಿಯಲ್ಲಿ ನಾವು ಎಮ್ಎಮ್ಎಕ್ಟಿನ್ ಬೆಂಜೋಯಿಟ್ ಇದೆ ನಮ್ಮಲ್ಲಿ, ಆಮೇಲೆ ಕಾರ್ಬನ್ ಡೆನ್ಸಿಮ್ ಇದೆ, ಇದು ಸಹ ರೋಗಕ್ಕೆ ಉಪಯೋಗ ಆಗುತ್ತೆ. ಇದು ಸಹ 50% ಸಬ್ಸಿಡಿಯಲ್ಲಿ ಕೊಡ್ತಾ ಇದ್ದೀವಿ. ಅದನ್ನು ಉಪಯೋಗ ಮಾಡ್ಕೋಬೇಕು ಅಂತ ನಾನು ನಿಮ್ಮಲ್ಲಿ ಮತ್ತೊಮ್ಮೆ ಕೋರ್ಕೊಳ್ತೀನಿ.
ಇವ್ರೇನು ಬಿಲ್ಟು ಮತ್ತು ಬೇರೆ ರೋಗಗಳಿರುತ್ತಲ್ಲ, ಅದು ಒಂದು ಸ್ವಲ್ಪ ಅಂಶ, ಅಂದರೆ 100% ಕಂಟ್ರೋಲಿಗೆ ಬರೋಲ್ಲ, ಆದರೆ ಒಂದು 20% ಕಂಟ್ರೋಲಿಗೆ ಬರೋವಷ್ಟು. ಏನೊಂದು 10 ಗಿಡ ಸಾಯೋದ್ರ ಬದಲು ಒಂದು 2 ಗಿಡ ಉಳಿಯುತ್ತೆ. 10 ಗಿಡ ಸಾಯೋ ಜಾಗದಲ್ಲಿ ಒಂದು 2 ಗಿಡನಾದರೂ ಉಳಿಯುತ್ತೆ. ಒಂದು 10 to 20% effective ಇದೆ. ಅದನ್ನು ಅಷ್ಟೇ ಡ್ರೆಂಚು ಮಾಡ್ಬೋದು. ಯಾವ ಥರ AMC use ಮಾಡ್ತೀರಲ್ಲ ಅದೇ ಥರ ಸೇಮ್ AMC ಥರನೇ ಯೂಸ್ ಮಾಡ್ಬೋದು. AMC ಜೊತೆಗೂ ಯೂಸ್ ಮಾಡ್ಬೋದು, ಮಿಕ್ಸ್ ಮಾಡಿ ಯೂಸ್ ಮಾಡ್ಬೋದು, ಇಲ್ಲ ನೀವು ಕೊಟ್ಟಿಗೆ ಗೊಬ್ಬರದ ಜೊತೆ ಏನದು ಮಿಕ್ಸ್ ಮಾಡೋನು ಯೂಸ್ ಮಾಡ್ಬೋದು. ಮತ್ತು ಇನ್ನೊಂದು ಅವಾಗಲೇ ಮರ್ತೆ, ನೀವು ಜಾಸ್ತಿ ಇವಾಗ ಕೊಟ್ಟಿಗೆ ಗೊಬ್ಬರನ ನಾವು ಬಳಸ್ತಾ ಇಲ್ಲ, ಯಾಕಂದರೆ ರೇಟು ಜಾಸ್ತಿ ಆಗಿದೆ ಅಂದ್ಬಿಟ್ಟು ಒಂದು ಟ್ರ್ಯಾಕ್ಟರ್ ಲೋಡೇನೆ 3,000 4,000 ನಾವು ತಗೊಳ್ಳೋದು. ಇವಾಗ ನಾವು 5,000 ಆರ್ಗನೈಸೇಷನ್ ಅಂತ ಹೇಳಿ 6,200 ರೂಪಾಯಿ ಕೊಡ್ತಾರೆ ಒಂದು ಟ್ರ್ಯಾಕ್ಟರ್ ಲೋಡ್ನ. ಒಂದು ಟ್ರ್ಯಾಕ್ಟರ್ ಲೋಡಲ್ಲಿ ಎಷ್ಟಿರುತ್ತೆ?
ರಮೇಶಣ್ಣ, ಒಂದು 5.
2ರಿಂದ 3 ಟನ್ ಇರುತ್ತೆ ಒಂದು ಟ್ರ್ಯಾಕ್ಟ್ರಲ್ಲಿ. ಅದಕ್ಕೆ ನಾವು 6,000 6,500 ಕೊಡ್ತಾ ಇದ್ದೀವಿ. ಅದನ್ನು ನಾವು ಹಾಕ್ಬೇಕಲ್ಲ ಅಂತ ಹೇಳ್ಬಿಟ್ಟು ನಾವೇನು ಮಾಡ್ತೀವಿ, 4-4 ವರ್ಷ 5-5 ವರ್ಷ ಹಾಕೋದೇ ಇಲ್ಲ. ಅದೇ ನಾವು ಮಾಡ್ತಾ ಇರೋ ತಪ್ಪು. ನಾವೇನು ಶಿಫಾರಸ್ ಮಾಡ್ತೀವಿ ಅಂದರೆ ಪ್ರತಿ ವರ್ಷಕ್ಕೊಂದ್ಸರಿ ಒಂದು ಎಕರೆಗೆ 2 ಟ್ರ್ಯಾಕ್ಟರ್ ಲೋಡ್ ಹಾಕಬೇಕು. ವರ್ಷಕ್ಕೊಂದ್ಸರಿ ಒಂದು ಎಕರೆಗೆ 2 ಟ್ರ್ಯಾಕ್ಟರ್ ಲೋಡ್ ಅಂದರೆ 8 ಟನ್ನು. ಒಂದು ಟ್ರ್ಯಾಕ್ಟರ್ ಲೋಡಲ್ಲಿ 4 ಟನ್ ಇದೆ ಅಂತ ಅಂದ್ಕೊಂಡ್ರೆ 2 ಟ್ರ್ಯಾಕ್ಟರ್ ಲೋಡ್ ಹಾಕಬೇಕು. ಇಲ್ಲ ಒಂದು ಟ್ರ್ಯಾಕ್ಟರ್ ಲೋಡ್ 3 ಟನ್ದಾಗಿದ್ರೆ 3 ಟ್ರ್ಯಾಕ್ಟರ್ ಲೋಡ್ ಹಾಕಬೇಕು ಪ್ರತಿ ವರ್ಷ. ಪ್ರತಿ ವರ್ಷ ಅಂದರೆ ನಾವು ನಮ್ಮ ತರಕಾರಿ ಬೆಳೆಗಳಿಗೆ ನೀವೇನಾದರೂ IIHRಗೆ ಬಂದು ನೋಡಿದ್ರೆ, ನೀವು ಬಂದು ನೋಡಿ ತರಕಾರಿ ಎಲ್ಲ ಎಷ್ಟು ಚೆನ್ನಾಗಿ ಟೊಮೆಟೊ ಬ್ರಿಂಜಾಲ್ ಎಲ್ಲ ಸಖತ್ತಾಗಿ ಬಂದಿರುತ್ತೆ. ಯಾಕೆ ಅಂದರೆ ನಾವು ಪ್ರತಿ ಸೀಸನ್ನು ಹಾಕ್ತೀವಿ, ಪ್ರತಿ ವರ್ಷ ಅಲ್ಲ, ಪ್ರತಿ ಸೀಸನ್ನು. ಈ ಸರಿ ಟೊಮೆಟೊ ಬೆಳೆದ್ರೆ 3 ತಿಂಗಳಾದ್ಮೇಲೆ ಮತ್ತೆ ಇನ್ನೂ ಒಂದು ಟ್ರ್ಯಾಕ್ಟರ್ ಲೋಡ್ ಗೊಬ್ಬರ ಹಾಕಿ ನೆಕ್ಸ್ಟ್ ಬದನೆಕಾಯೋ ಅಥವಾ ಬೇರೆ ಯಾವುದಾದ್ರೂ ಬೆಳೆ ತಗೊಳ್ಳೋದು. ಆದರೆ ರೈತರಿಗೆ ಹಂಗೆ ಹಾಕೋದು ಕಷ್ಟ ಆಗುತ್ತೆ, ಯಾಕಂದ್ರೆ ಅಷ್ಟು ಬರೀ ಅದ್ರ.